ಈ ಇಂಟ್ರಡಕ್ಷನ್ನಲ್ಲಿ, ಹೆಡ್ಲೈನ್ಸ್ನಲ್ಲಿ ಬರದೇ ಇರುವ ಸುದ್ದಿಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಶುರು ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಲೋಕಸಭಾ ಚುನಾವಣೆಯ ಪ್ರಚಾರ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಬೆಂಗಳೂರಿನಲ್ಲಿ ಇವತ್ತು ರೋಡ್ ಶೋ ನಡೆಸ್ತಾ ಇದ್ರು. ಒಂದು ಗಂಭೀರ ಭದ್ರತಾ ಲೋಪ ಇವತ್ತು. ಸೊಂಟದಲ್ಲಿ ಗನ್ ಇಟ್ಕೊಂಡಿದ್ದಂಥ ಕಾಂಗ್ರೆಸ್ ಕಾರ್ಯಕರ್ತ ಮುಖ್ಯಮಂತ್ರಿಗಳ ರೋಡ್ ಶೋದ ಗಾಡಿ ಹತ್ತಿ ಎಲ್ರಿಗೂ ಮಾಲಾರ್ಪಣೆ ಮಾಡ್ತಾನೆ. ಅದು ಏನು ಗನ್ ಅಂದ್ರೆ ಕದ್ದು ಮುಚ್ಚಿ ಅಲ್ಲ, ನೋಡಿ ಅಲ್ಲಿ ಕಾಣಿಸ್ತಾ ಇದೆ. ಇದು ಹಾಡ ಹಗಲೇ ಎಲ್ಲ ಮಾಧ್ಯಮಗಳ ಕ್ಯಾಮರಾದ ಮುಂದೆ ಇದೆ. ಗಂಭೀರ ಭದ್ರತಾ ಲೋಪ. ಝೆಡ್ ಸೆಕ್ಯೂರಿಟಿ ಇರುತ್ತೆ ರೀ CMಗೆ. ನೀವು ಉಳಿದ ದಿನಗಳಲ್ಲಿ ಮುಖ್ಯಮಂತ್ರಿಗಳ ಮನೆಗೆ ಭೇಟಿ ಮಾಡೋದಕ್ಕೆ ಹೋಗಿ ಒಂದ್ಸಲ ಅವಕಾಶ ಸಿಕ್ಕರೆ, ನೀವು ಮುಖ್ಯಮಂತ್ರಿಗಳಿಗೆ ಕೊಡೋದಕ್ಕೆ ಅಂತ ಒಂದು ಬೊಕ್ಕೆ ತಗೊಂಡು ಹೋದರೆ ಅಥವಾ ಒಂದು ಹಾಕೋದಕ್ಕೆ ಒಂದು ಹಾರ ತಗೊಂಡು ಹೋದರೆ, ಹಾರನೂ ಮೆಟಲ್ ಡಿಟೆಕ್ಟರ್ನಲ್ಲಿ ಚೆಕ್ ಮಾಡ್ತಾರೆ. ಅದರಲ್ಲಿ ಮೆಟಲ್ ಡಿಟೆಕ್ಟರ್ ಸೌಂಡ್ ಮಾಡಿದ್ರೆ ಹಾರ ಬೊಕ್ಕೆ ಓಪನ್ ಮಾಡಿಸಿ ಚೆಕ್ ಮಾಡಿರುವಂಥ ಘಟನೆಗಳನ್ನು ಕಣ್ಣಾರೆ ನೋಡಿದ್ದೀನಿ ನಾನು. ಇತ್ತೀಚೆಗೆ ನಾನು ಹೋದಾಗ ಯಾರೋ ಒಬ್ಬ ಸಿಗರೇಟ್ ಲೈಟರ್ ಇಟ್ಕೊಂಬಂದಿದ್ದ, ಬಿಡಲ್ಲ ಒಳಗೆ ಅಂದರು ಭದ್ರತಾ ಪಡೆಗಳವರು. ಪೊಲೀಸರು ಸಿಗರೇಟ್ ಲೈಟರ್ನ ಎಸೆದು ಬನ್ನಿ, ಮುಖ್ಯಮಂತ್ರಿಗಳ ಭೇಟಿಗೆ ಹೋಗುವ ಕೈ ಜೇಬನಲ್ಲಿ ಸಿಗರೇಟ್ ಲೈಟರ್ ಎಲ್ಲ ಇಟ್ಕೊಂಡು ಹೋಗೋಕೆ ಪರ್ಮಿಷನ್ ಇಲ್ಲ ಅಂದರು. ಇಲ್ಲಿ ನೋಡಿದ್ರೆ ಗನ್ ಇಟ್ಕೊಂಡು ಬಂದು ಮಾಲೆ ಹಾಕಿದಾನೀತ. ರಿಯಾಜ್ ಅಂತ ಹೆಸರು, ಸಿದ್ದಾಪುರದ ಕಾಂಗ್ರೆಸ್ ಕಾರ್ಯಕರ್ತ. ಸಿದ್ದಾಪುರ ಅಂದ್ರೆ ನೀವು ಶಿರಸಿ ಸಿದ್ದಾಪುರ ಹೋಗಬೇಡಿ, ನಮ್ಮ ಲಾಲ್ಬಾಗ್ ಬರುತ್ತಲ್ಲ ಆ ಏರಿಯಾದಲ್ಲಿ ಅಲ್ಲೊಂದು ಸಿದ್ದಾಪುರ ಇದೆ. ಅಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತ, ಲೈಸೆನ್ಸ್ಡ್ ಗನ್ನು. ಚುನಾವಣೆ ಘೋಷಣೆ ಆದಾಗ ಲೈಸೆನ್ಸ್ಡ್ ಗನ್ ಇಟ್ಕೊಂಡಿದ್ದಂಥವ್ರು ಗನ್ಗಳನ್ನು ಸರೆಂಡರ್ ಮಾಡಬೇಕು. ಪೊಲೀಸ್ ಸ್ಟೇಷನ್ಗೆ ಸರೆಂಡರ್ ಮಾಡಿ ಒಂದು ರಿಸಿಪ್ಟ್ ತಗೋಬೇಕು. ಚುನಾವಣೆ ಮುಗಿದ ಮೇಲೆ ಅದನ್ನು ತೋರಿಸಿ ಮತ್ತೆ ವಾಪಸ್ ತಮ್ಮ ಗನ್ನನ್ನು ತಗೊಳ್ಬಹುದು. ಆದರೆ ಕೆಲವರಿಗೆ, ಯಾರಿಗೆ ಜೆನ್ವಿನ್ ರೀಸನ್ ಇರುತ್ತೋ ಅವರಿಗೆ ಎಕ್ಸಂಪ್ಷನ್ ಕೊಡ್ತಾರೆ ಆ ರೂಲ್ನಿಂದ. ಪೊಲೀಸರಿಂದ ಪರವಾನಿಗೆ ಪಡೆದು ಗನ್ಗಳನ್ನು ಚುನಾವಣೆಯ ಸಂದರ್ಭದಲ್ಲೂ ಇಟ್ಕೊಳ್ಳಬಹುದು. ಅದಕ್ಕೆ ಪ್ರಾಣ ಭಯ ಇರುವುದರ ಅಧಿಕೃತ ಮತ್ತು ನಂಬಲರ್ಹ ದಾಖಲೆಯನ್ನು ಕೊಡಬೇಕಾಗತ್ತೆ ಪೊಲೀಸರಿಗೆ. ಈತ ಕೊಟ್ಟು ಇಟ್ಕೊಂಡಿದ್ದಾನೆ, ಈತ ಹಂಗೆ ಪರ್ಮಿಷನ್ ತಗೊಂಡೇ ಇಟ್ಕೊಂಡಿದ್ದಾನೆ. ಮಾಹಿತಿ 5 ವರ್ಷದ ಹಿಂದೆ ಇವನ ಮೇಲೆ ಒಂದು ಮರ್ಡರ್ ಅಟೆಂಪ್ಟ್ ನಡೆದಿತ್ತಂತೆ. ಅದಾದ ಮೇಲೆ ಅಪ್ಲೈ ಮಾಡಿ ಗನ್ ಲೈಸೆನ್ಸ್ ತಗೊಂಡು ಗನ್ ಇಟ್ಕೊಂಡಿದ್ದಾನೆ. ಮೊನ್ನೆ ಎಲ್ಲ ಈಗ ಎಲೆಕ್ಷನ್ ಅನೌನ್ಸ್ ಆದಮೇಲೆ ಪೊಲೀಸರ ಹತ್ರ ಹೋಗಿ ಗನ್ನನ್ನು ನಿಮಗೆ ಸರೆಂಡರ್ ಮಾಡಿದರೆ ನನ್ನ ಪ್ರಾಣಕ್ಕೆ ಅಪಾಯ ಇದೆ ಅಂಥೇಳಿ ಗನ್ನನ್ನು ಇಟ್ಕೊಳ್ಳೋದಕ್ಕೂ ಪರ್ಮಿಷನ್ ತಗೊಂಡಿದ್ದಾನೆ. ಇದೇನು ಕಂಟ್ರಿ ಪಿಸ್ತೂಲ್ ಅಲ್ಲ, ಅನ್ಲೈಸೆನ್ಸ್ಡ್ ಪಿಸ್ಟಲ್ ಅಲ್ಲ, ಲೈಸೆನ್ಸ್ಡೇ. ಬಟ್ ಅದನ್ನು ಮುಖ್ಯಮಂತ್ರಿಗಳ ರೋಡ್ ಶೋ ನಡೆಯುವಾಗ ಅದೊಂದು ಗೂಡ್ಸ್ ಕ್ಯಾರಿಯರು ಅದ್ರ ಕ್ಯಾಬಿನ್ ಮೇಲೆ ಹತ್ತಿ ನಿಂತ್ಕೊಂಡು ಎಲ್ರಿಗೂ ಮಾಲಾರ್ಪಣೆ ಮಾಡ್ತಾನೆ ಈತ. ಈ ಗನ್ ಇಟ್ಕೊಂಡ್ರೆ ಒಂದು ಕಾನ್ಷಿಯಸ್ನೆಸ್ ಇರುತ್ತೆ ರೀ, ಗನ್ ಇಟ್ಕೊಂಡವ್ರ ಕಾನ್ಷಿಯಸ್ನೆಸ್ ಇರುತ್ತೆ, ಅದು ಕಾಣಿಸ್ಬಾರ್ದು ಯಾರಿಗೂ ಅಂತ. ಒಣ ಶೋಕಿರೋರು ತೋರಿಸ್ಕೊಂಡು ಓಡಾಡ್ತಾರೆ, ಆ ಮಾತು ಬೇರೆ, ಅದು ಒಣ ಶೋಕಿ, ಅದು ಗನ್ ತೋರಿಸ್ಕೊಂಡು ಓಡಾಡೋದು. ಈ ಮನುಷ್ಯ ಅರೆ, ಇದು ಮಾಧ್ಯಮಗಳಲ್ಲಿ ಪ್ರಸಾರ ಆಗೋ ತನಕ ಪೊಲೀಸರಿಗೂ ಗೊತ್ತಾಗಲಿಲ್ಲ, ಅದು ಆಶ್ಚರ್ಯ. ಈಗ ನೋಡಿ, ಸಿದ್ದಾಪುರ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದು ವಿಚಾರಣೆ ನಡೆಸ್ತಾ ಇದ್ದಾರಂತೆ. ಸಹಜವಾಗಿ ಪ್ರಶ್ನೆ ಬರುತ್ತಲ್ವಾ, ಈಗ ನಮ್ಮ ಸಿದ್ದರಾಮಯ್ಯನವ್ರು ಭಾಳ ಒಳ್ಳೆಯವರು, ಅವ್ರಿಗೆ ಅವ್ರ ಮೇಲೆ ಯಾರಿಗೆ ದ್ವೇಷ ಇರುತ್ತೆ, ಅವ್ರ ಪ್ರಾಣಕ್ಕೆ ಯಾರು ಅಪಾಯ ಮಾಡ್ತಾರೆ, ಹಿಂಗೆ ಯೋಚನೆ ಮಾಡೋದು ಸೆಕೆಂಡ್ರಿ. ಬಟ್ ಭದ್ರತೆ ಅಂದ್ರೆ ಭದ್ರತೆನೇ ಅಲ್ವಾ? ಭದ್ರತೆ ಅಂದ್ರೆ ಭದ್ರತೆನೇ. ಇದು ಏನಪ್ಪ ಇದು? ಈ ಮೋದಿ ರೋಡ್ ಶೋನಲ್ಲಿ ಹಿಂಗೇನಾದ್ರೂ ಇಷ್ಟೊತ್ತಿಗಾಗಲೇ ರಾಮ್ ನಾಮ್ ಸತ್ಯ. ಮುಖ್ಯಮಂತ್ರಿಗಳ ಭದ್ರತೆಯ ಜವಾಬ್ದಾರಿ ಒಬ್ಬ IPS ಆಫೀಸರ್ಗೆ ಇರ್ತಿದ್ರು ಜವಾಬ್ದಾರಿ. ನೂರಾರು ಜನ ಸ್ಟಾಫ್ ಕೆಲಸ ಮಾಡ್ತಾರಲ್ಲಿ. ಮುಖ್ಯಮಂತ್ರಿಗಳು ನಮ್ಮ ಆಫೀಸ್ಗೆ ಏನಾದ್ರು ಬರೋದಿದ್ರೆ ಮುಂಚೆ ಡಾಗ್ಸ್ ಕೊಡೋ ಬಾಂಬ್ಸ್ ಕೊಡೋ ಬರುತ್ತೆ, ಚೆಕ್ ಮಾಡ್ತಾರೆ ಬಂದು. ಇದೇನು ರೀ ಇದು ಹಿಂಗೆ ಅಸಹ್ಯ? ಈಗ ನೋಡಿ, BJPಯವರು ಮಾತಾಡ್ತಾರೆ, ಹಿಂಗಾಗಿ ಹೋಗಿದೆ ನಮ್ಮಲ್ಲಿ ಭದ್ರತೆ ಅನ್ನೋದು ಹಿಂಗಾಗಿ ಹೋಗಿದೆ ಅಂತ. ಇರಲಿ, ಅವ್ರು ತುಂಬ ಮಾತಾಡಿದ್ದಾರೆ, ಎಲ್ಲ ತೋರಿಸ್ಕೊತ ಕೂತ್ಕೊಂಡ್ರೆ ಮುಂದಿನ ಸುದ್ದಿಗೆ ಹೋಗೋಕ್ಕಾಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.